ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Lachee Sunil ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಾಗೆ ನನ್ನ ಚಾನಲ್ಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೇ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋದಲ್ಲಿ ಯಾವುದೇ ಪೌಡ್ರ್ ಬಳಸ್ದೇನೆ ಹೋಮ್ ರೆಮಿಡಿ, ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ಬಿಸಿಬೇಳೆಬಾತನ್ನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಾನಿಲ್ಲಿ ಮೊದಲನೇದಾಗಿ ಹೆಸರುಬೇಳೆ ಒಂದು ಎಪ್ಪತ್ತೈದು ಗ್ರಾಮಷ್ಟು ಹೆಸರುಬೇಳೆ, ಹಾಗೆ ಒಂದು ಐವತ್ತು ಗ್ರಾಮಷ್ಟು ತೊಗರಿಬೇಳೆ, ಒಂದು ನಾಲ್ಕರಿಂದ ಒಂದು ಐದು ಸ್ಪೂನಷ್ಟು ಒಣ ಬಟಾಣಿ ಕಾಳು ಅಥವಾ ಹಸಿ ಬಟಾಣಿ ಕಾಳು ಇದ್ದರೂ ಕೂಡ ತಗೋಬೋದು. ಆಮೇಲೆ ಒಂದು ನಾಲ್ಕು ಸ್ಪೂನಷ್ಟು ಶೇಂಗಾ ಅಂದರೆ ಕಡಲೆ ಬೀಜ. ನಾನು ಇಷ್ಟೂ ತೊಗೊಂಡಿದ್ದೀನಿ. ಇಷ್ಟನ್ನು ನೀರಲ್ಲಿ ನೆನೆಸಿ, ನಾನು ಬೆಳಗ್ಗೆ ಬಿಸಿಬೇಳೆಬಾತ್ ಮಾಡೋದ್ರಿಂದ ರಾತ್ರಿಯೇ ನೆನೆಸಿದೆ, ರಾತ್ರಿ ನೀರು ಹಾಕಿ ನೆನೆಸಿದೆ. ಇಲ್ಲ ಅಂದರೆ ಬಿಸಿನೀರಲ್ಲಿ ಒನ್ ಅವರ್ ಮುಂಚೆಯೇ ನೀವು ನೆನೆಸ್ಬೇಕು. ಬಿಸಿಬೇಳೆಬಾತ್ ಮಾಡೋಕೆ ಏನು ಒನ್ ಅವರ್ ಇದೆ ಅಂದಾಗ ಬಿಸಿನೀರಲ್ಲಿ ನೆನೆಸಿಡಿ. ಇವಾಗ ಇದನ್ನು ಬೇಯಿಸ್ಕೊಳಕ್ಕೆ ನಾನು ಇಲ್ಲಿ ಕುಕ್ಕರ್ ತೊಗೊಂಡಿದ್ದೀನಿ. ಇವಾಗ ಶೇಂಗಾ, ಬೇಳೆ, ಆಮೇಲೆ ಬಟಾಣಿ ಕಾಳು ಇದನ್ನೆಲ್ಲ ಬೇಯಿಸ್ಕೊಳಕ್ಕೆ ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಮಿನಿಮಮ್ ಒಂದು ಹಾಫ್ ಲೀಟ್ರಷ್ಟು ನೀರು ಹಾಕಿದ್ರೆ ಸಾಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನ ಹಾಕೋ ಹಾಕ್ಕೋಬೇಕು. ಇವಾಗ ಇದನ್ನು ಕ್ಲೋಸ್ ಮಾಡಿ ಕುಕ್ಕರ್ದು ಎರಡು ವಿಸಿಲ್ ಬಿಡ್ತೀನಿ. ಅಲ್ಲಿ ತನಕ ತರಕಾರಿ ನಾನಿಲ್ಲಿ ಬೀನಿಸ್ ತೊಗೊಂಡಿದ್ದೀನಿ. ಆಮೇಲೆ ಗೆಡ್ಡೆಕೋಸು ಅಂದರೆ ನವಿಲು ಕೋಸು ಅಥವಾ ಗೆಡ್ಡೆಕೋಸು ಹಿಂಗಂತಾರಲ್ಲ ಅದನ್ನು ತೊಗೊಂಡಿದ್ದೀನಿ. ಆಮೇಲೆ ಕ್ಯಾರೆಟ್, ನಾನು ಈ ಮೂರು ತರಕಾರಿನ ತೊಗೊಂಡಿದ್ದೀನಿ. ಇವಾಗ ಇಲ್ಲಿ ಆಲ್ರೆಡಿ ಬೇಳೆ ಬೆಂದಿದೆ. ಬೇಳೆ, ಕಡಲೆ, ಇದು ಬಟಾಣಿ ಕಾಳು, ಶೇಂಗಾ ಇದೆಲ್ಲ ಬೇಯಿಸ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ತರಕಾರಿನ ಆ್ಯಡ್ ಮಾಡ್ಕೋತೀನಿ. ಬೀನ್ಸು, ಕ್ಯಾರೆಟು, ಗಡ್ಡೆಕೋಸು. ನೋಡಿ, ನಾನು ಈ ಗ್ಲಾಸಲ್ಲಿ ಬರೀ ಅರ್ಧ ಗ್ಲಾಸ್ನ ಅಕ್ಕಿ ತೊಗೊಂಡಿದ್ದೀನಿ. ಅಂದರೆ ಒಂದು ನೂರೈವತ್ತು ಗ್ರಾಮಷ್ಟು ನಾನು ಅಕ್ಕಿನ ತೊಗೊಂಡಿದ್ದೀನಿ. ಆ ನೀ ನಾವು ಅಕ್ಕಿ ಎಷ್ಟು ತೊಗೊಂಡಿರ್ತೀವಿ ಅದ್ರ ನಾಲ್ಕರಷ್ಟು ನಾವು ನಾವು ನೀರನ್ನ ಹಾಕೋಬೇಕಾಗುತ್ತೆ ಇದಕ್ಕೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬೇಕು. ಅರ್ಧ ಸ್ಪೂನು ಅದು ಅರಿಶಿನ ಪುಡಿ. ಇಷ್ಟನ್ನು ಹಾಕ್ಕೊಂಡು ಮತ್ತೆ ಒಂದು ವಿಸಿಲ್ ಕುಕ್ಕರ್ನ ಕುಕ್ಕರ್ ಒಂದು ಒಂದು ವಿಸಿಲ್ ಬರೋ ತನಕ ಹಾಗೆ ಬಿಡಬೇಕು.
ಇವಾಗ ಬಿಸಿಬೇಳೆಬಾತ್ಗೆ ಪೌಡ್ರು ಮಾಡ್ಕೋಬೇಕಲ್ವ, ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಕಡಲೆಬೇಳೆ, ಉದ್ದಿನಬೇಳೆ ಎರಡೆರಡು ಸ್ಪೂನು, ಜೀರಿಗೆ ಒಂದೂವರೆ ಸ್ಪೂನು, ಹಾಗೆ ಚಕ್ಕೆ, ಲವಂಗ, ಮೆಣಸು ಒಂದೇ ಒಂದು ಏಲಕ್ಕಿ ಎರಡೇ ಎರಡು ಸ್ಪೂನಷ್ಟು, ಗಸಗಸೆ ಒಂದೆರಡು ಸ್ಪೂನಷ್ಟು, ತೆಂಗಿನಕಾಯಿನ ತೊಗೊಂಡಿದ್ದೀನಿ ಬರೀ ಒಂದೆರಡು ಸ್ಪೂನಷ್ಟು, ಒಂದು ಕಡ್ಡಿಯಷ್ಟು ಕರಿಬೇವು ಸೊಪ್ಪನ್ನ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಆರಿಂದ ಒಂದು ಏಳು ಲವಂಗ, ಹಾಗೆ ಒಂದೆರಡು ಸ್ಪೂ ಒಂದೆರಡು ಇಂಚಷ್ಟು ಚಕ್ಕೆ, ಒಂದು ಹತ್ತು ಕಾಳು ಮೆಣಸು, ಇಷ್ಟನ್ನ ಇದನ್ನು ತಗೋಬೇಕು. ಇದರಲ್ಲೇ ನಾವು ಇವಾಗ ಬಿಸಿಬೇಳೆಬಾತ್ ಪೌಡ್ರನ್ನ ಮಾಡ್ಕೋಬೇಕಾಗಿರೋದು. ಇವಾಗ ನಾನಿಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಎಣ್ಣೆ, ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಜೀರಿಗೆ, ಮೆಣಸು, ಏಲಕ್ಕಿ, ಚಕ್ಕೆ, ಲವಂಗ, ಆಮೇಲೆ ಎರಡು ಸ್ಪೂನಷ್ಟು ಕಾಯಿ ಚೂರು ಇದನ್ನು ತಗೊಂಡಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ಲೈಟಾಗಿ ಹುರ್ಕೋಬೇಕು. ಇವಾಗ ಇದಕ್ಕೆ ಕರಿಬೇವಿನ ಸೊಪ್ಪು, ಆಮೇಲೆ ಗಸಗಸೆ, ಇದನ್ನೆಲ್ಲ ಗಸಗಸೆ ಲಾಸ್ಟಲ್ಲಿ ಹಾಕ್ಕೊಳ್ಳಿ, ಮೊದಲೇ ಹಾಕ್ಕೊಂಡ್ರೆ ಸೀದೋಗುತ್ತೆ. ಇವಾಗ ಇದನ್ನು ಸ್ವಲ್ಪ ಲೈಟಾಗಿ ಇನ್ನೊಂದು ಟ್ವೆಂಟಿ ಸೆಕೆಂಡ್ ಗಂಟ ಫ್ರೈ ಮಾಡ್ಕೋಬೇಕು. ತುಂಬ ಸೀದ್ಸೋಕೆ ಹೋಗಬೇಡಿ, ಚೆನ್ನಾಗಿರಲ್ಲ. ಯಾಕಂದರೆ ಯಾವುದೇ ನಾವು ಮಸಾಲೆ ಪದಾರ್ಥಗಳ ಯೂಸ್ ಮಾಡ್ತಿಲ್ಲ ಹೊರಗಡೆದು, ಮನೇಲೇ ಮಾಡಿರುವಂತಹ ಬಿಸಿಬೇಳೆಬಾತ್ ಪೌಡ್ರನ್ನ ಸೀದಿಸ್ಕೋಬೇಡಿ. ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಖಾರ ಇರಲ್ಲ, ಆಮೇಲೆ ಕೆಂಪಗಾಗುತ್ತೆ. ಹಾಗಾಗಿ ಒಂದು ಏಳರಿಂದ ಒಂದು ಎಂಟು ಗುಂಟೂರು ಮೆಣಸಿನ್ಕಾಯಿ ತೊಗೊಳ್ಳಿ. ನಾನಿಲ್ಲಿ ಒಂದೆರಡು ಜಾಸ್ತಿ ಹಾಕ್ಕೊಂಡಿದ್ದೆ. ಖಾರ ಬೇಕು ಅನ್ನೋರು ಒಂದೆರಡು ಜಾಸ್ತಿ ಯೂಸ್ ಮಾಡಿ, ಮೀಡಿಯಮ್ ಆಗಿ ಬೇಕು ಅನ್ನೋರು ಒಂದು ಆರರಿಂದ ಒಂದು ಏಳೆಂಟು ತೊಗೊಳ್ಳಿ ಸಾಕು. ಇವಾಗ ಇದು ನಾವು ಹುರ್ಕೊಂಡಿರುವಂಥ ಮಸಾಲೆ ಪದಾರ್ಥ ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕ್ಕೋಬೇಕು. ಹಾಗೆ ಮಿಕ್ಸಿಗೆ ಹಾಕ್ಕೊಳ್ಳೋಕ್ಕೂ ಮುಂಚೆ ರುಬ್ಕೋಬೇಕು ಅಂದರೆ ನೀರು ಹಾಕೊಳ್ದೇ ರುಬ್ಕೋಬೇಕು. ಮೀಡಿಯಮ್ಮಾಗಿ ರುಬ್ಕೊಳ್ಳಿ, ತುಂಬ ನುಣ್ಣಗೂ ಬೇಡ, ತೆರೆ ತೆರೆಯಾಗೂ ಬೇಡ. ಒಂದು ಮೀಡಿಯಮ್ ಪೌಡ್ರ್ ಸೈಜಲ್ಲಿ ರುಬ್ಕೊಂಡ್ರೆ ಸಾಕು, ತುಂಬ ಪೌಡ್ರ್ ಸೈಜು ಬೇಡ. ಇವಾಗ ನಾವು ಅನ್ನ ಎಲ್ಲ ಬೇಯಿಸೋಕ್ಕೆ ಹಾಕ್ಕೊಂಡಿದ್ವಿ ಅಲ್ವಾ, ಅನ್ನ, ತರಕಾರಿ, ಬೇಳೆ ಇದೆಲ್ಲ ಚೆನ್ನಾಗಿ ಬೆಂದಮೇಲೆ ಇವಾಗ ನಾವು ರುಬ್ಬಿಟ್ಕೊಂಡಿರುವಂತಹ ಮಸಾಲೆ ಅಂದರೆ ಬಿಸಿಬೇಳೆಬಾತ್ ಪೌಡ್ರನ್ನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ತುಂಬ ಗಟ್ಟಿ ಅನಿಸಿದ್ರೆ ನೀವು ಇನ್ನೂ ಒಂದು ಗ್ಲಾಸ್ ನೀರು ಹಾಕೋಬೋದು. ನೋಡಿ, ಇವಾಗ ಈ ಪೌಡ್ರ್ ನೀವು ಹಾಕಿದ್ಮೇಲೆ ಸ್ವಲ್ಪ ಅಲ್ಲಲ್ಲೇ ಗಂಟು ಥರ ಇರುತ್ತೆ, ನೀವು ಅದನ್ನೆಲ್ಲ ನೀಟಾಗಿ ಕಲಿಸ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಕಲಿಸ್ಕೋಬೇಕು. ನಿಮಗೆ ತುಂಬ ಗಟ್ಟಿ ಅನಿಸಿದ್ರೆ ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳಿ.
ಸ್ವಲ್ಪ ರುಚಿ ಕಡಿಮೆ ಅನ್ನಿಸ್ತು, ಒಂದು ಅರ್ಧ ಸ್ಪೂನಷ್ಟು ಮತ್ತೆ ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ನೀಟಾಗಿ ಈ ಥರ ಕಲಿಸ್ಕೋಬೇಕು, ಗಂಟು ಗಂಟೆಲ್ಲ ಇರಬಾರ್ದು. ಆ ಕಲಿಸ್ಕೊಂಡ ಮೇಲೆ ಒಂದು ಟೂ ಮಿನಿಟ್ಸ್ ತನಕ ಇದನ್ನು ಮತ್ತೆ ಕುದಿಸ್ಕೋಬೇಕು. ಜೋರ ಜೋರು ಉರಿಯಲ್ಲಿ ಇಡಬೇಡಿ ದಯವಿಟ್ಟು, ಯಾಕಂದರೆ ಸೀದೋಗುತ್ತೆ. ಹಾಗಾಗಿ ಒಂದು ಸಣ್ಣ ಉರಿಲಿ ಒಂದು ಟೂ ಮಿನಿಟ್ಸ್ ಕುದಿಸ್ಕೊಳ್ಳಿ. ನನಗೆ ಸ್ವಲ್ಪ ಗಟ್ಟಿ ಅನ್ನಿಸ್ತು, ಹಾಗಾಗಿ ನಾನು ಮತ್ತೆ ಇನ್ನೊಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆಗೆ ನಾನಿಲ್ಲಿ ಒಂದು ಕಪ್ಪಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು ಎಣ್ಣೆ ಹಾಕೋಬೇಕು. ಇವಾಗ ಸ್ವಲ್ಪ ಎಣ್ಣೆ ಬಿಸಿ ಆದ ತಕ್ಷಣ ನಾನಿಲ್ಲಿ ಸಾಸಿವೆ ಒಂದು ಸ್ಪೂನಷ್ಟು, ಆಮೇಲೆ ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು, ಇದನ್ನು ಎರಡನ್ನ ಹಾಕೋಬೇಕು. ಆಮೇಲೆ ನೀವು ಸಾಸಿವೆ ಜೀರಿಗೆ ಹಾಕಿದ ತಕ್ಷಣ ಯಾವುದೇ ಪದಾರ್ಥ ಹಾಕೋಕ್ಕೆ ಹೋಗಬೇಡಿ. ಸಾಸಿವೆ ಎಲ್ಲ ಚಟಪಟ ಅಂತ ಸಿಡಬೇಕಿಲ್ಲಂದರೆ ಕಹಿ ಕಹಿಯಾಗಿ ಬಾಯಿಗೆ ಸಿಗುತ್ತೆ. ಅದಕ್ಕೆ ಇವಾಗ ಸಾಸಿವೆ ಆಮೇಲೆ ಜೀರಿಗೆ ಹಾಕ್ಕೊಂಡ ಮೇಲೆ ನಾನಿಲ್ಲಿ ಒಂದು ಹತ್ತರಿಂದ ಒಂದು ಹನ್ನೆರಡು ಗೋಡಂಬಿ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಳ್ಳಿ. ಎಣ್ಣೆ ಆಲ್ರೆಡಿ ಬಿಸಿ ಆಗಿರೋದ್ರಿಂದ ಬೇಗ ಬ್ರೌನ್ ಕಲರ್ ಬರುತ್ತೆ. ಇವಾಗ ಇದಕ್ಕೆ ಒಗ್ಗರಣೆಗೆ ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಮೂರು ಒಣಮೆಣ್ಸಿನ್ಕಾಯಿ, ಒಂದೆರಡು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು. ಇದನ್ನೆಲ್ಲ ನೀವು ಬಿಸಿಬೇಳೆಬಾತ್ ಮಾಡಿರ್ತೀರಲ್ವ, ಅದಕ್ಕೆ ಹಾಕೋಬೇಕು. ಇದ್ರ ಜೊತೆಗೆ ಖಾರ ಬೂಂದಿ ಮಿಸ್ ಮಾಡದೆ ಹಾಕ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಿಮಗೆ ಬಿಸಿಬೇಳೆಬಾತು ತುಂಬಾ ಖಾರ ಅಂತ ಅನಿಸಿದರೆ ತುಪ್ಪ ಒಂದು ಅರ್ಧ ಕಪ್ಪಷ್ಟು ಒಗ್ಗರಣೆ ಎಣ್ಣೆ ಜೊತೆಗೆ ತುಪ್ಪನ ಆ್ಯಡ್ ಮಾಡಿ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬಾ thanks. ಹೀಗೆ ಸಪೋರ್ಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾನು ಹಾಕೋ ವಿಡಿಯೋಗಳಿಗೆಲ್ಲ ಸಪೋರ್ಟ್ ಮಾಡಿ. ನಾನು ಆದಷ್ಟು ಶಾರ್ಟ್ ವಿಡಿಯೋಗಳು ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಅದಕ್ಕೆ ಕೂಡ ಸಪೋರ್ಟ್ ಮಾಡಿ. ನೋಡಿ, ನನಗೆ ಸ್ವಲ್ಪ ಖಾರ ಅನ್ನಿಸ್ತು, ಹಾಗಾಗಿ ತುಪ್ಪ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ನೀವು ಮಾಡಿ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much. Next ವಿಡಿಯೋದಲ್ಲಿ ಸಿಗೋಣ.